ಫಾತ್ಮಾಪೂರ್ನಲ್ಲಿ ನ್ಯಾಯಬೆಲೆ ಅಂಗಡಿ ಪಡಿತರ ಧಾನ್ಯ ಕೊಡುವಂತೆ ಕನ್ನಡ ಸೇನೆಯಿಂದ ತಹಸೀಲ್ದಾರ್ಗೆ ಮನವಿ. ಚಿಟಗುಪ್ಪ ಪಟ್ಟಣದಿಂದ ಸುಮಾರು 3 ಕಿಲೋಮೀಟರ್ ಅಂತರದಲ್ಲಿರುವ ವಾರ್ಡ್ ನಂಬರ್ 23ರ ಫಾತ್ಮಾಪುರದಲ್ಲಿ ನ್ಯಾಯಬೆಲೆ ಅಂಗಡಿ ತೆರೆದು ಪಡಿತರ ಆಹಾರ ಧಾನ್ಯ ಕೊಡುವಂತೆ ಕನ್ನಡ ಸೇನೆ ವತಿಯಿಂದ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಮಾತನಾಡಿದ ಕನ್ನಡ ಸೇನೆ ತಾಲೂಕಾ ಅಧ್ಯಕ್ಷ ಪವನ್ ಪೂಜಾರಿ, ಫಾತ್ಮಾಪುರದಲ್ಲಿರುವ ಎಲ್ಲರೂ ಬಡಜನರು, ಕೂಲಿ ಕಾರ್ಮಿಕರು. ಕೂಲಿ ಮಾಡುವ ತನಕ ಹೊಟ್ಟೆ ತುಂಬಲ್ಲ. ಪಡಿತರ ಧಾನ್ಯ ತರಲು ಚಿಟಗುಪ್ಪಕ್ಕೆ ಬಂದ್ರೆ ಒಂದು ದಿವಸದ ಕೂಲಿ ಹೋಗುತ್ತದೆ. ಚಿಟಗುಪ್ಪಕ್ಕೆ ಹೋಗಲು ಬರಲು ಬಸ್ಸಿನ ಸೌಕರ್ಯವಿಲ್ಲ. ಆಟೋದಲ್ಲಿ ಹೋದ್ರೆ 100 ರೂಪಾಯಿ ಬೇಕಾಗುತ್ತೆ ಮತ್ತು ಒಂದು ದಿನದ ಕೂಲಿ ಹೋಗುತ್ತೆ. ಅದಕ್ಕಾಗಿ ಬಡವರು ಹಾಗೂ ಕೂಲಿ ಕಾರ್ಮಿಕರ ಮೇಲೆ ದಯೆ ತೋರಿ ಫಾತ್ಮಾಪುರದಲ್ಲಿ ಪಡಿತರ ಧಾನ್ಯ ಕೊಡುವಂತೆ ವ್ಯವಸ್ಥೆ ಮಾಡಬೇಕು ಎಂದು ಸ್ಥಳಕ್ಕೆ ಆಗಮಿಸಿದ ಚಿಟಗುಪ್ಪ ತಹಸೀಲ್ದಾರ್ ಮಂಜುನಾಥ್ ಪಾಂಚಾಳ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಸುಭಾಷ್ ಕೆನ್ನಡೆ, ತಾಲೂಕಾ ಅಧ್ಯಕ್ಷ ಪವನ್ ಪೂಜಾರಿ, ನಾಗರಾಜ ಹುಡ್ಗಿ, ಸತೀಶ್ ಗಂಜಿ, ಕನ್ನಡ ಸೇನೆಯ ಇನ್ನಿತರರು ಭಾಗವಹಿಸಿದರು. ಶ್ರೀಮಂತರಾವ್ ಇಂಚುರೆ, NKS TV4 news, Bidar.